ವೀಕ್ಷಕರೇ, Asapa Times ಗೆ ಸ್ವಾಗತ. ಇತಿಹಾಸ ಪ್ರಸಿದ್ಧ ದಸರಾ ಉತ್ಸವದ ಉದ್ಘಾಟನೆ ಇವತ್ತು ರಾಜ್ಯದ ಮುಖ್ಯಮಂತ್ರಿ, ಬೂಕರ್ ಪ್ರಶಸ್ತಿ ಬಾನು ಮುಷ್ತಾಕ್ ಸೇರಿದಂತೆ ಗಣ್ಯರಿಂದ ನಡೆಯಿತು. ಈ ಉದ್ಘಾಟನಾ ಭಾಗವಾಗಿರುವ ಆರತಿ ತಟ್ಟೆಗೆ ಬಾನು ಮುಷ್ತಾಕ್ ಕೈ ಮುಗಿಯುವ ದೃಶ್ಯ ಈಗ ಎಲ್ಲೆಡೆ ವೈರಲ್ ಆಗುತ್ತಿದೆ. ಬಾನು ಮುಷ್ತಾಕ್ ದಸರಾ ಉದ್ಘಾಟನೆ ವಿರೋಧಿಸಿ ಬಿಜೆಪಿ ಸೇರಿದಂತೆ ಬಲಪಂಥೀಯ ಸಂಘಟನೆಗಳು ಕಟುವಾಗಿ ವಿರೋಧ ಮಾಡಿದ್ದು, ಅದರಲ್ಲಿ ಮಾಜಿ ಸಂಸದ Pratap Simha high court, supreme court ಮೆಟ್ಟಿಲೇರಿ ಸೋತ ಪ್ರಸಂಗ ನಿಮಗೆಲ್ಲ ಗೊತ್ತಿರುವ ವಿಚಾರ. ಆದರೆ ಇವತ್ತು ಬಾನು ಮುಷ್ತಾಕ್ ಆರತಿ ತಟ್ಟೆಗೆ ಕೈ ಮುಗಿದದ್ದು ಕಂಡು ಅಷ್ಟೊಂದು ಹಾರಾಟ ಹೋರಾಟ ಮಾಡಿದವರ ಬಗ್ಗೆ ನಿಜಕ್ಕೂ ನಗು ಬರುತ್ತದೆ. ಬನ್ನಿ, ಈ ಬಗ್ಗೆ ಒಂಚೂರು ಮಾತಾಡೋಣ. ಅದಕ್ಕಿಂತ ಮೊದಲು ನೀವು ನಮ್ಮ ಚಾನೆಲ್ ಅನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡದಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ನಮ್ಮೆಲ್ಲ ವಿಡಿಯೋಗಳು ನಿಮ್ಮನ್ನು ತಲುಪಲು ಸಹಾಯವಾಗ್ತದೆ. ವೀಕ್ಷಕರೇ, ನಿಜವಾಗಿಯೂ ಬಾನು ಮುಷ್ತಾಕರಿಂದ ದಸರಾ ಉದ್ಘಾಟನೆ ಮಾಡಿಸಿದ ಸಿದ್ದರಾಮಯ್ಯ ಅವರನ್ನು ಸಮಸ್ತ ಹಿಂದೂಗಳು ಅಭಿನಂದನೆ ಮಾಡಬೇಕು. ಯಾಕೆ ಗೊತ್ತಾ? ಬಿಜೆಪಿ ಬಲಪಂಥೀಯರ ವಾದದಂತೆ ಬಾನು ಮುಷ್ತಾಕ್ ಹಿಂದೂ ವಿರೋಧಿ, ಕನ್ನಡಾಂಬೆಯ ವಿರೋಧಿ, ಅದಕ್ಕೆ ಅವರು ದಸರಾ ಹಬ್ಬವನ್ನು ಉದ್ಘಾಟನೆ ಮಾಡಬಾರದು ಎಂದಾಗಿತ್ತು. ಆದರೆ ಅದೇ ಬಾನು ಮುಷ್ತಾಕರು ಇವತ್ತು ಹಿಂದೂಗಳ ಸಂಪ್ರದಾಯವಾದ ಆರತಿ ಬೆಳಗಿದ ತಟ್ಟೆಗೆ ಕೈ ಮುಗಿಯುವುದು ಕಂಡಾಗ ಸಿದ್ದರಾಮಯ್ಯರ ಬುದ್ಧಿವಂತಿಕೆ ಬಗ್ಗೆ ಆಶ್ಚರ್ಯವಾಯಿತು. ಮುಸ್ಲಿಂ ಬಾನು ಮುಷ್ತಾಕ್ ಕೈಯಿಂದ ಯಾವುದೇ ಬಲವಂತವಿಲ್ಲದೆ ಹಿಂದೂ ಸಂಪ್ರದಾಯವನ್ನು ಅನುಸರಿಸುವಂತೆ ಮಾಡಿದ್ದು ಬುದ್ಧಿವಂತಿಕೆ ಅಲ್ಲದೆ ಇನ್ನೇನು ಅಲ್ವಾ? ದಸರಾ ಹಬ್ಬವನ್ನು ಹೈದರಾಲಿ, ಟಿಪ್ಪು ಸುಲ್ತಾನ್ ಕಾಲದಲ್ಲಿಯೂ ವಿಜೃಂಭಣೆಯಿಂದ ಆಚರಣೆ ಮಾಡಿದ್ದು ಇತಿಹಾಸದಲ್ಲಿ ಉಲ್ಲೇಖವಿದೆ. ಕರ್ನಾಟಕ ರಾಜ್ಯ ರಚನೆಯ ನಂತರ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ಜಯಪ್ರಕಾಶ್ ನಾರಾಯಣ ಅವರು ದಸರಾವನ್ನು ಕರ್ನಾಟಕದ ಪ್ರಮುಖ ನಾಡ ಹಬ್ಬವಾಗಿ ಘೋಷಣೆ ಮಾಡಿದರು. ಅಲ್ಲಿಗೆ ಅದು ಕೇವಲ ಹಿಂದೂಗಳ ಹಬ್ಬವಾಗಿ ಉಳಿಯದೆ ಎಲ್ಲಾ ಜಾತಿ ಧರ್ಮ ಪಂಗಡದ ಹಬ್ಬವಾಯಿತು. ರಾಜರ ಆಳ್ವಿಕೆಯ ಕಾಲದಲ್ಲಿಯೂ ಎಲ್ಲರೂ ಭಾಗವಹಿಸುತ್ತಿದ್ದರು. ಆದರೆ ಇತ್ತೀಚೆಗಿನ ಒಂದು ಹತ್ತು ವರ್ಷಗಳಿಂದ ಈಚೆಗೆ ಧರ್ಮಗಳ ಮೇಲೆ ರಾಜಕೀಯ ಮಾಡಲು ಶುರುಬಿಟ್ಟ ನಂತರ ಹಿಂದೂ ಮುಸ್ಲಿಂ ಜಾತಿ ಧರ್ಮ ಅನ್ನುವ ಪುಕಾರು ಎಬ್ಬಿಸಿ ಈ ಸಲ ನಾಡ ಹಬ್ಬವನ್ನು ಬೇರ್ಪಡಿಸುವ ಪ್ರಯತ್ನ ನಡೆಯಿತು. ಆದರೆ ಯಾವುದೇ ಹೋರಾಟ ಹಾರಾಟ ಪ್ರತಿಭಟನೆಗೆ ಜಗ್ಗದ ಸಿದ್ದರಾಮಯ್ಯ ಸರ್ಕಾರ ತನ್ನ ನಿರ್ಧಾರದ ಮೇಲೆ ಬಲವಾಗಿ ನಿಂತಿದ್ದರು. ಈ ನಿರ್ಧಾರವನ್ನು ಮೈಸೂರು ರಾಜಕುಟುಂಬ ಸ್ವಾಗತಿಸಿದ್ದಾದರೂ ಬಲಪಂಥೀಯರು ವಿರೋಧ ಮಾಡಿ ಹೋರಾಟ ಮಾಡಿದ್ದರು. ಈ ಬಗ್ಗೆ ಟಿವಿ ಡಿಬೇಟ್ಗಳು ಬಲಪಂಥವನ್ನು ಎತ್ತಿ ಹಿಡಿಯುವ ರೂಪದಲ್ಲಿತ್ತು. ಆದರೆ ಸುಪ್ರೀಂ ಕೋರ್ಟ್ ಪ್ರತಾಪ್ ಸಿಂಹರಿಗೆ ಛೀಮಾರಿ ಹಾಕಿದ ನಂತರ ತುಸು ತಣ್ಣಗಾಗಿತ್ತು. ಇನ್ನು ಬಿಜೆಪಿ ಬೆಂಬಲಿತರನ್ನು ಬಿಟ್ಟರೆ ಉಳಿದ ಎಲ್ಲಾ ಜನರು ಬಾನು ಮುಸ್ತಾಕರ ಆಯ್ಕೆಯನ್ನು ಸ್ವಾಗತಿಸಿದರು. ಯಾಕೆಂದರೆ ಅವರು ಮೂರು ವರ್ಷಗಳ ಹಿಂದೆ ಆಡಿದ ಮಾತುಗಳನ್ನು ಹಿಡಿದು ಈಗ ವಿರೋಧ ಮಾಡುವುದು ತಪ್ಪು. ಅವರು ತಮ್ಮ ಮನಸ್ಥಿತಿಯನ್ನು ಬದಲಾವಣೆ ಮಾಡಿದ್ದರಿಂದಲೇ ದಸರಾ ಉದ್ಘಾಟನೆಗೆ ಒಪ್ಪಿದ್ದಾರೆ ಎಂಬುದು ಅವರ ವಾದವಾಗಿತ್ತು. ಮಾತ್ರವಲ್ಲ, ಅವರು ಕನ್ನಡ ಭಾಷೆ ಸಾಹಿತ್ಯಕ್ಕೆ ಕೊಟ್ಟ ಕೊಡುಗೆಗೆ ಇದು ಸೂಕ್ತ ಗೌರವ ಎನ್ನುತ್ತಿದ್ದರು. ಇನ್ನು ಇದರ ಮಧ್ಯೆ ಬಾನು ಮುಷ್ತಾಕ್ ಸ್ವಯಂ ಪ್ರೇರಿತವಾಗಿ ದಸರಾ ಉದ್ಘಾಟನೆಯಿಂದ ಹಿಂದೆ ಸರಿಯಬೇಕು ಅನ್ನೋದು ಕೆಲವರ ವಾದವಾಗಿತ್ತು. ಆದರೆ ಇದೆಲ್ಲ ಬೆಳವಣಿಗೆಯ ನಡುವೆ ಬಾನು ನಡೆ ಯಾವ ಕಡೆ ಎಂಬುದು ಸಮಸ್ತ ಕನ್ನಡಿಗರ ಪ್ರಶ್ನೆಯಾಗಿತ್ತು. ಇನ್ನು ನಿಜವಾಗಿಯೂ ಬಾನು ಮುಷ್ತಾಕ್ ಹಿಂದೂ ಸಂಪ್ರದಾಯಕ್ಕೆ ಅವಮಾನ ಮಾಡುತ್ತಾರಾ ಅನ್ನುವ ಪ್ರಶ್ನೆಯು ರಾಜ್ಯದ ಹಿಂದೂಗಳ ಮನಸ್ಸಿನಲ್ಲಿ ಇತ್ತು. ಅದೆಲ್ಲದಕ್ಕೂ ಇವತ್ತು ಬಾನು ಮುಷ್ತಾಕ್ ಆರತಿ ತಟ್ಟೆಗೆ ಕೈ ಮುಗಿಯುವುದರೊಂದಿಗೆ ತೆರೆ ಎಳೆದಿದ್ದಾರೆ. ಮಾತ್ರವಲ್ಲ, ಬಾಗಿನದ ಕವನ ವಾಚನೆ ಮಾಡುವ ಮೂಲಕ ಹಾರಾಟ ಹೋರಾಟ ಮಾಡಿದವರ ಕೆನ್ನೆಗೆ ಪರೋಕ್ಷವಾಗಿ ಬಾರಿಸಿದ್ದಾರೆ ಅನ್ನಬಹುದು. ಇನ್ನು ಮುಸ್ಲಿಂ ಓಲೈಕೆ ಹಿಂದೂ ವಿರೋಧಿ ಅಂತ ಸಿದ್ದರಾಮಯ್ಯರನ್ನು ಜರೆಯುವವರ ಕೈಯಿಂದ ಮಾಡಿ ತೋರಿಸಲಾಗದ್ದು ಇವತ್ತು ಸಿದ್ದರಾಮಯ್ಯ ಮಾಡಿ ತೋರಿಸಿದ್ದಾರೆ ಅನ್ನುತ್ತಿದ್ದಾರೆ ಪ್ರಜ್ಞಾವಂತ ಜನರು. ಧರ್ಮ ಸಂಸ್ಕೃತಿ ರಕ್ಷಣೆ ಅಂದರೆ ಇದುವೇ ಅಲ್ವಾ? ವಿರೋಧಿಸುವವರು ಒಪ್ಪುವಂತೆ ಮಾಡುವುದು. ಹೊಡಿ ಬಡಿ ಹೋರಾಟಗಳಿಂದ ಇದು ಖಂಡಿತ ಸಾಧ್ಯವಿಲ್ಲ. ಅದರಿಂದ ಧರ್ಮ ಧರ್ಮಗಳ ನಡುವೆ ಕಂದಕ ಉಂಟು ಮಾಡಿ ಮನಸ್ಸುಗಳು ಒಡೆಯುತ್ತದೆ. ಆದರೆ ಪರಸ್ಪರ ಪ್ರೀತಿ ಗೌರವದಿಂದ ಇದೆಲ್ಲವೂ ಸಾಧ್ಯ ಅನ್ನೋದು ಸಿದ್ದರಾಮಯ್ಯ ತೋರಿಸಿಕೊಟ್ಟಿದ್ದಾರೆ. ಬಹುಶಃ ಈ ರೀತಿ ಎಲ್ಲರನ್ನೂ ಒಳಗೊಳ್ಳುವ ಗುಣದಿಂದಲೇ ಸಿದ್ದರಾಮಯ್ಯ ವಿರೋಧಿಗಳಿಗೂ ಇಷ್ಟವಾಗುವುದು. ಇದು ಒಬ್ಬ ನಾಡದೊರೆಗೆ ಇರಬೇಕಾದ ಗುಣ ಕೂಡ ಹೌದು. ವೀಕ್ಷಕರೇ, ಇದು ಇವತ್ತಿನ Asapa Times ವಿಶೇಷ ಕಾರ್ಯಕ್ರಮ. ಇನ್ನಷ್ಟು ಮಾಹಿತಿಗಳಿಗಾಗಿ Asapa Times ಅನ್ನು ನೋಡ್ತೀರಿ. ಈ ಮಾಹಿತಿ ನಿಮ್ಗೆ ಹೇಗೆ ಅನಿಸ್ತೆ ಅಂತ ಕಮೆಂಟ್ ಮಾಡುವ ಮೂಲಕ ತಿಳಿಸಿ, ಶೇರ್ ಮಾಡುವ ಮೂಲಕ ಮಾಹಿತಿಯನ್ನು ಹಂಚಿಕೊಳ್ಳಿ, ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮನ್ನು ಬೆಂಬಲಿಸಿ. ಧನ್ಯವಾದಗಳು.